So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಅಂತ ಬಂದರೆ, ಅದು ಕೂಡ ಶನಿವಾರ ಅಂತ ಬಂದರೆ ಸಕ್ಕದಾಗಿ ನಮ್ಮ ಸುದೀಪಣ್ಣ ಗರಂ ಆಗಿರ್ತಾರೆ. ಪ್ರತಿಯೊಬ್ಬರು ಕೂಡ ಕ್ಲಾಸ್ ತಗೋದ್ರೆ ನಮಗೆಲ್ಲರೂ ಕೂಡ ಗೊತ್ತಿತ್ತು. ಅದರಲ್ಲೂ ಕೂಡ ಈ ವಾರ ಅಂತ ನೋಡಿದ್ರೆ ನಿಮ್ಮೆಲ್ಲರೂ ಕೂಡ ಗೊತ್ತಿರುವ ಹಾಗೆ ಇಲ್ಲಿರುವಂಥ ಸ್ಪರ್ಧಿಗಳ ಮಾತಲ್ಲಿ ಇಡ್ತಾನೆ ಇಲ್ದಂಗೆ ಮಾತುಗಳು ಬರ್ತಾನೆ ಇತ್ತು. ಆ್ಯಂಡ್ ಇದ್ರ ಬಗ್ಗೆ ಕ್ಲಾಸ್ ತಗೋಬೇಕು ಅಂತ ನಾವು ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಅದೇ ರೀತಿ ಕ್ಲಾಸ್ ಇರುತ್ತೆ ಅಂತ ಇವಾಗ ನಮ್ಗೆ ಬಂದಿರುವಂಥ ಪ್ರೋಮೋದಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ. ಒಂದು ವಿಷಯ ನಂಗೆ ಗೊತ್ತಾ, ಬಿಗ್ ಬಾಸ್ ಅನ್ನುವಂಥದ್ದು ಒಂದು ಪರ್ಸನಾಲಿಟಿ ಶೋ. ಈ ಪರ್ಸನಾಲಿಟಿ ಶೋಗೆ ಬಂದಿರುವಂಥ ಸ್ಪರ್ಧಿಗಳು ಅವರ ಪರ್ಸನಾಲಿಟಿಗಳನ್ನ ಮಾರ್ಕೊಂಡು ಬಂದಿದ್ದಾರೆ ಅಂತ ಅನ್ನೋ ಫೀಲ್ ಆಗ್ತಿದೆ. ಯಾಕಂದರೆ ಗೂಬೆ ಅಂತಾರೆ, ಇಡಿಯೇಟ್ ಅಂತಾರೆ, ಮುಚ್ಕೊಂಡು ಬಿತ್ಕೋ ಅಂತಾರೆ, ಸೆಡೆ ಅಂತಾರೆ, ಬಕೀಟ್ ಅಂತಾರೆ, ಇಷ್ಟ ಬಂದಂಗೆ. ಇನ್ನೊಂದು ಎಷ್ಟೆಷ್ಟು ಕಟ್ಟಾಗ್ತಿದೆಯೋ ಏನು ಕತೆ ಗೊತ್ತಿಲ್ಲ ಎಪಿಸೋಡ್ಗಳಲ್ಲಿ. ಸೊ ಎಷ್ಟೋ ಕಟ್ ಮಾಡ್ಬಿಟ್ಟು ನಮ್ಗೆ ತೋರ್ಸೋದು ಕೂಡ ಇರ್ಬೋದು. ಆ್ಯಂಡ್ ಎಸ್ ಕ್ಯಾಟಗರಿ ಅಂತಾರೆ, ಸ್ಲಮ್ ಅಂತಾರೆ, ಇದೇ ರೀತಿ ಹೋಗ್ತಾ ಇದೆ ಲಿಸ್ಟ್ಗಳು, ಓಕೆನಾ. ಇದಕ್ಕೆಲ್ಲ ಬ್ರೇಕ್ ಹಾಕಬೇಕು, ನಮ್ಮ ಸುದೀಪಣ್ಣ ಬರಲೇಬೇಕಲ್ಲ, ಇವಾಗ ಬಂದಾಗಿದೆ. ಕ್ಯಾಪ್ಷನ್ ಕೂಡ ತುಂಬ ಚೆನ್ನಾಗಿ ಹಾಕ್ಬಿಟ್ಟು ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ತಪ್ಪಾಗಿ ಆಡಿರೋ ಮಾತಿಗೆ ಲಗಾಮು ಹಾಕೋಕೆ ಕಿಚ್ಚ ಬಂದಾಯಿತು ಅಂತ ಕ್ಯಾಪ್ಷನ್ ಕೂಡ ಹಾಕಿದ್ದಾರೆ. ನಮಗಂತೂ ಇವಾಗ ಫುಲ್ ಖುಷಿ ಅಂತೂ ಆಗೋಯ್ತು ಅಂತಲೇ ಹೇಳ್ಬೋದು. ಇವಾಗ ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಒಂದು ಮಾತು ವ್ಯಕ್ತಿಗಳನ್ನ ಗೆಲ್ಸುತ್ತೆ, ಸ್ವಲ್ಪ ಎಡವುದ್ರೆ ಅದೇ ಮಾತು ವ್ಯಕ್ತಿತ್ವಗಳನ್ನ ಸೋಲ್ಸುತ್ತೆ.
ಹೌದು,
ಜೋರಾದ ಮಾತು, ಮೆದುವಾದ ಮಾತು, ಎಲ್ಲದ್ರ ಮಧ್ಯೆ ಸರಿಯಾದ ಮಾತು. ಯಾರ ಮಾತು ಸರಿಯಾಗಿತ್ತು,
ಅವಳು ಯಾರೋ ನೆನ್ನೆ ಮೊನ್ನೆ.
ಯಾರ್ಯಾರ ಮಾತು ಸರಿಯಾಗ್ಬೇಕಿತ್ತು.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಫೈನಲಿ ಗುರು ಒಂದು ಒಳ್ಳೆ ಪ್ರೋಮೋ, ಹೆವಿ ಖುಷಿ ಆಗ್ತಿದೆ. ಈ ಪ್ರೋಮೋ ನೋಡಿದ್ರೆ ಕ್ಲಿಯರಾಗಿ ಎಲ್ಲರಿಗೂ ಕ್ಲಾಸ್ ಆಗುತ್ತೆ ಅಂತ ಅನ್ಸುತ್ತೆ. ನಾನು ಒಬ್ರಿಬ್ರು ಅಂತ ಹೇಳಲ್ಲ, ಓಕೆನಾ. ಇಲ್ಲಿ ಯಾರ್ಯಾರು ಮಾತಲ್ಲಿ ಇಡ್ತಿಲ್ದಂಗೆ ಮಾತಾಡ್ತಿದ್ದಾರೆ ಪ್ರತಿಯೊಬ್ಬರಿಗೂ ಕೂಡ ಕ್ಲಾಸ್ ಆಗಬೇಕು. ಯಾಕಂದರೆ ಒಂದು ಸಲ ಸರಿ, ಎರಡು ಸಲ ಸರಿ, ಪದೇ ಪದೇ ಒಂದು ರೆಸ್ಪೆಕ್ಟ್ ಇಲ್ದಂತೆ ಮಾತಾಡುವಂಥದ್ದು. ರೂಲ್ಸ್ ಬಗ್ಗೆ ಮಾತಾಡ್ತಾರೆ, ರೂಲ್ಸಲ್ಲಿ ಹಿಂಗಿದೆ, ಇಷ್ಟು ಪರ್ಸೆಂಟೇಜ್ ಕನ್ನಡ ಮಾತಾಡಬೇಕು ಅನ್ನೋದಿರುತ್ತೆ, ಅದನ್ನು ಫಾಲೋ ಮಾಡಲ್ಲ. ಜೊತೆಗೆ ನೀವು ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಬೇಕು ಅಂತ ರೂಲ್ಸಲ್ಲಿ ಒಂದು ಅಗ್ರಿಮೆಂಟ್ ಆಗಿರುತ್ತೆ. ಸೊ ಸೈನ್ ಮಾಡಿ ಬಂದಿಲ್ವ ಅಂತೆಲ್ಲ ಮಾತಾಡ್ತಾರೆ. ಆದರೂ ಕೂಡ ಕುತ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಹೆಂಗೆ ಹೆಂಗೆ ಮಾತುಗಳಿದೆ ಗೊತ್ತಾ, ನಿನ್ನೆ ಎಪಿಸೋಡ್ ತೆಗೆದು ನೋಡ್ರಪ್ಪ ನೀವೇ, ಒಂದು ಎಕ್ಸಾಂಪಲ್ ಅದು. ಇಷ್ಟ ಬಂದಂಗೆ, ಆಮೇಲೆ ರೆಸ್ಪೆಕ್ಟೇ ಅನ್ನೋದೇ ಇಲ್ಲ. ಮುಂದೆ ನೀವು ತಾವು ಅಂತ ಹೇಳಿ ಅನ್ನುವಂಥದ್ದು, ಹಿಂದೆ ಅದೇ ವ್ಯಕ್ತಿ ಬಗ್ಗೆ ಕೆಟ್ಟದಾಗಿ, ಅದು ಕೂಡ ವಿತ್ ಸ್ವಲ್ಪ ಕೂಡ ರೆಸ್ಪೆಕ್ಟ್ ಇಲ್ದಂಗೆ ಬಾಯಿಗೆ ಬಂದಂಗೆ ಮಾತಾಡುವಂಥದ್ದು, ಒಂಥರ ಏನೋ ಚೀಪಾಗಿ. ಇದೆಲ್ಲದಕ್ಕೂ ಕೂಡ ಇವಾಗ ನಮ್ಮ ಸುದೀಪಣ್ಣ ಸಖತ್ತಾಗಿ ಕ್ಲಾಸ್ ತಗೋತಾರೆ ಅಂತ ಅನ್ಸುತ್ತೆ. ನಿಮ್ಮ ಪ್ರಕಾರ ಇವತ್ತು ಸುದೀಪಣ್ಣ ಯಾರು ಕ್ಲಾಸ್ ತಗೋಬೇಕು, ಯಾವ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕ್ಲಾಸ್ ತಗೋಬೇಕು, ಕಮೆಂಟ್ ಸೆಕ್ಷನ್ ತಿಳಿಸಿ. ಇವಾಗ ಇದೇ ಪ್ರೋಮೋನ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ. ಸುದೀಪಣ್ಣ ಲುಕ್ಕು
ಒಂದು ಮಾತು ವ್ಯಕ್ತಿಗಳನ್ನ ಗೆಲ್ಸುತ್ತೆ, ಸ್ವಲ್ಪ ಎಡವುದ್ರೆ ಅದೇ ಮಾತು ವ್ಯಕ್ತಿತ್ವಗಳನ್ನ ಸೋಲ್ಸುತ್ತೆ.
ಹೌದು, ಎಷ್ಟು ಸಿಂಪಲಾಗಿ ಹೇಳ್ತಿದ್ದಾರೆ ಗುರು. ನಿಜ ಹೇಳ್ತೀನಿಲ್ಲ, ಇಷ್ಟು ಅರ್ಥ ಮಾಡ್ಕೊಬಿಟ್ರೆ ಈಗ ಬಿಗ್ ಬಾಸ್ ಮಾಡಿರುವಂಥ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ನೆಕ್ಸ್ಟ್ ಲೆವೆಲ್ ಆಟ ಆಡ್ಬೋದು ಅಂತ ಹೇಳ್ಬೋದು. ನನಗೆ ಅರ್ಥ ಆಗಿರೋದು ಹೆಂಗೆ ಗೊತ್ತಾ, ಇಷ್ಟೆಲ್ಲ ಅರ್ಥ ಆಗದಂಥ ಇರುವಂಥ ವ್ಯಕ್ತಿಗಳೇನಲ್ಲ, ಆದರೂ ಕೂಡ ತುಂಬ ಚೀಪ್ ಲೆವೆಲ್ ಇಳಿತಾ ಇದ್ದಾರೆ. ನೀವು ಅಬ್ಸರ್ವ್ ಮಾಡಿ ಗೈಸ್, ಇವ್ರ ಆಟಗಳನ್ನ ನೋಡಿದ್ರೆ, ಇವ್ರ ಮಾತುಗಳನ್ನ ನೋಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ ಇವರು ಫಸ್ಟ್ ಸೀಸನ್ನಿಂದ ಇಲ್ಲಿವರೆಗೂ ನೋಡ್ಕೊ ಬಂದಿದ್ದಾರೆ. ಅಂದರೆ ಇಷ್ಟು ಸೀಸನ್ ಎಷ್ಟೋ ಸೀಸನ್ಗಳು ನೋಡಿದ್ದಾರೆ ಅಂತ ಅರ್ಥ, ಓಕೆನಾ. ಬಿಗ್ ಬಾಸ್ ಅಂದರೆ ಏನು ಅಂತಲೇ ಗೊತ್ತಿಲ್ಲದರಷ್ಟೇನು ತುಂಬ ಜನ ಇಲ್ಲ ಇಲ್ಲಿ. ಆ್ಯಂಡ್ ಯಾರು ತುಂಬ ಚೆನ್ನಾಗಿ ಬೇರೆ ಬೇರೆ ಥರ ಎಲ್ಲ ಮಾತಾಡ್ತಿದ್ದಾರೋ ಅವ್ರುಗಳಿಗಂತೂ ಖಂಡಿತವಾಗ್ಲೂ ಬಿಗ್ ಬಾಸ್ ಅಂದರೆ ಏನು, ಯಾವ ಥರ ಆಟ ಆಡಬೇಕು, ಏನು ಕತೆ ಎಲ್ಲ ಗೊತ್ತಿದೆ, ಓಕೆನಾ. ಆದರೂ ಕೂಡ ಇಷ್ಟು ಸೀಸನ್ ನೋಡ್ಕೊಬಂದು ಎಲ್ಲ ಗೊತ್ತಿದ್ದು ಕೂಡ, ಹೇಗೆ ಕಾಣಿಸ್ತೀವಿ ಅಂತ ಗೊತ್ತಿದ್ರು ಕೂಡ, ಇಷ್ಟು ಕ್ಯಾಮ್ರಾ ನಮ್ಮ ನೋಡ್ತಿದೆ, ಜನ ನಮ್ಮ ನೋಡ್ತಿರ್ತಾರೆ ಅಂತ ಗೊತ್ತಿದ್ರು ಕೂಡ ಸ್ಟಿಲ್ ಇವ್ರು ಏನು ಮಾಡ್ತಿದ್ದಾರೆ ಹೇಳಿ, ಅದೇ ಆಟಗಳು. ಏನು ಹೇಳ್ತಾರೆ ಗೈಸ್ ಇದಕ್ಕೆಲ್ಲ?
I think ಇವ್ರುಗಳಿಗೆಲ್ಲ ಸರಿಯಾಗಿ ಮುಟ್ಟು ನೋಡ್ಕೊಳಂಗೆ ಕೊಡಬೇಕು ಸುದೀಪಣ್ಣ ಈಗ, ಇಲ್ಲಾಂದ್ರೆ ಆಗಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಇದು ಒಂದು ಸಲ ಸರಿ, ಎರಡು ಸಲ ಸರಿ ಮಾತಾಡಿ ಇಡ್ತಾನೆ ಇಲ್ಲ, ಪದೇ ಪದೇ ರಿಪೀಟೆಡ್ ಆಗಿ ಹೋಗ್ತಾನೆ ಇದೆ ನೆಗೆಟಿವ್ ಆಗಿ. ಸೊ ಹಾಗಾಗಿ ಇಲ್ಲೀಗ ಅಶ್ವಿನಿ ಮೇಡಮ್ದು ಕೈ ಮಾಡಿ ತೋರಿಸ್ತಿರೋದು ಇವ್ರಿಗೆ, ಯಾರಿಗೆ, ಗಿಲ್ಲಿ ಅವ್ರಿಗೆ. ಆವಾಗ ಮುಚ್ಕೊಂಡು ಹೋಗುವಂತ ಕೂಡ ಯೂಸ್ ಮಾಡ್ತಾರೆ. ಅದೇ ವರ್ಡ್ನ ಇವ್ರಿಗೆ ಮುಚ್ಕೊಂಡು ಹೋಗು ಅಂದರೆ ಚೆನ್ನಾಗಿರ್ತಿತ್ತಾ? ಆ್ಯಂಡ್ ಕಿತ್ಕೊಂಡು ಬಂದಾಗ ತೊಗೊಂಡೋಗಿರೋಂಥದ್ದು ಇಲ್ಲಿ ಏನು ಗೊತ್ತಾ, ರೂಲ್ಸ್ಗಳನ್ನ ಬ್ರೇಕ್ ಮಾಡ್ತಿರೋದೇ ತಪ್ಪು. ಅದ್ರ ಜೊತೆಗೆ ಇಷ್ಟೊಂದು ದರ್ಪ ಬೇರೆ ಅಶ್ವಿನಿ ಮೇಡಮ್ದು. ಆ್ಯಂಡ್ ಅಶ್ವಿನಿ ಮೇಡಮ್ಗೆ ಇವತ್ತು ಯಾವ ಲೆವೆಲ್ ಕ್ಲಾಸ್ ತೊಗೋಬೇಕಾದ್ರೆ ತುಂಬ ಅಂದರೆ ತುಂಬ ತೊಗೋಬೇಕು. ಲೈಕ್ ಲೈಕ್ ಇನ್ನೊಂದು ಸಲ ತಪ್ಪುಗಳು ಮಾಡೋಕೆ ಹಿಂದೆ ಮುಂದೆ ನೋಡ್ಬೇಕು ಅವರು, ಆ ಥರ. ಇಲ್ಲಾಂದರೆ ಸರಿ ಆಗಲ್ಲ ಅಂತ ಅನ್ಸುತ್ತೆ. ನೋಡೋಣ ಏನು ಮಾಡ್ತಾರೆ ಅಂತ.
ಜೋರಾದ ಮಾತು, ಮೆದುವಾದ
ಇಲ್ಲೇ ಮೇನಾಗಿ ಅಶ್ವಿನಿ ಮೇಡಮ್ದೇ ಬರ್ತಿರೋದು, ಯಾಕಂದರೆ ಅವ್ರ ಮಾತಲ್ಲಿ ಇಡ್ತಾ ಇಲ್ಲ ಗುರು. ಆನೆಸ್ಟಾಗಿ ಹೇಳ್ತೀನಿ, ಸ್ವಲ್ಪ ಕೂಡ ಇಡ್ತಾ ಇಲ್ಲ. ಇಷ್ಟ ಬಂದಂಗೆ ಅದು ಏನು ದೌಲತ್ ಮಡಗಿದಾರೋ ಕಾಣೆ, ಅಥವಾ ದುಡ್ಡಿದೆ ಅಥವಾ ಏನೋ ಅದು ಇದು ಅನ್ನೋದು ಏನಾರು ಇದೆಯಾ ಅವ್ರ ತಲೆಯಲ್ಲಿ, ನಂಗಂತೂ ಅರ್ಥ ಆಗ್ತಿಲ್ಲ. ಅವ್ರು ಯಾರು ಏನು ಕೇಳಲ್ವೇನೋ ಅನ್ನೋ ರೀತಿ ಮಾತಾಡ್ತಿದ್ದಾರಾ, ಅಂದ್ಕೊಂಡು ಮಾತಾಡ್ತಿದ್ದಾರಾ ಅಂತ ಗೊತ್ತಿಲ್ಲ. ಆದರೆ ಇದು ಫಸ್ಟ್ ಟೈಮ್ ಅಲ್ಲ, ಅದು ರಿಪೀಟೆಡಾಗಿ ಬರ್ತಾನೆ ಇದೆ. ಮೊದಲಿನ ದಿನದಿಂದ ನೋಡ್ಕೊಬಂದರೆ ಆ ರಾಜ ಮಾತೆಯಿಂದ ಶುರುವಾಗಿದ್ದ ಕತೆ ಇವತ್ತಿಗೂ ಕೂಡ ಈ ಕಳಪೆಗೆ ಹೋದ್ರೂ ಕೂಡ ನಿಲ್ತಿಲ್ಲ, ಬರ್ತಾನೆ ಇದೆ. ಆ್ಯಂಡ್ ಜೊತೆಗೆ ಬೇರೆಯವ್ರಿಗೆ ತುಂಬ ಚೆನ್ನಾಗಿ ನೀನು ಮಾಡಿದ ತಪ್ಪು, ಇದನ್ನು ಮಾತಾಡಬಾರ್ದು, ಅದನ್ನ ಮಾತಾಡಬಾರ್ದು, ಹಂಗಿರ್ಬಾರ್ದು ಹಿಂಗಿರ್ಬಾರ್ದು ಅಂತ ಹೇಳೋವಂಥದ್ದು ಹೋಗಿ ಹೋಗಿ ಇವ್ರು ಅದೇ ಕೆಲಸಗಳು ಮಾಡೋವಂಥದ್ದು. ಇದು ಇವ್ರ ಕ್ಯಾರೆಕ್ಟ್ರು. ಏನು ಹೇಳೋಣ ಇದಕ್ಕೆ?
ಮಾತು, ಎಲ್ಲದ್ರ ಮಧ್ಯೆ ಸರಿಯಾದ ಮಾತು.
ಆ್ಯಂಡ್ ಈ ವಾರ ತುಂಬ ಜಗಳಗಳು ಕೂಡ ಆಗಿದೆ. ಬಟ್ ಜಗಳಗಳಾಗುತ್ತೆ ಗೈಸ್, ತಪ್ಪಲ್ಲ, ಜಗಳಗಳಾಗಬೇಕು, ಅವಲೇ ಒಂದು ಏನೋ ಇರೋ ಸಿಗುತ್ತೆ ಸಿಗುತ್ತೆ ಓಕೆನಾ. ಬಟ್ ಏನಂದರೆ ಜಗಳಗಳಾಗಬೇಕಾದ್ರೆ ಯಾವ ಥರ ಮಾತಾಡ್ತೀರಾ, ಏನು ಮಾತಾಡ್ತೀರಾ ಎಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದೇ ಇಲ್ಲಿ ಮ್ಯಾಟ್ರ್ ಆಗ್ತಿರುವಂಥದ್ದು. ಜೊತೆಗೆ ಈ ನಮ್ಮ ಸೆಡೆ ಅಂತ ಹೇಳಿದ್ರಲ್ಲಪ್ಪ ಸುದಿ ಸುದಿಯಣ್ಣ, ಅವ್ರಿಗೂ ಸರಿಯಾಗಿ ಕ್ಲಾಸ್ ಇರುತ್ತೆ ಇವತ್ತಂತೂ ಪಕ್ಕ ಅಂತ ಅನಿಸಿದೆ. ವೇಟ್ ಮಾಡಿ ನೋಡೋಣ.
ಯಾರ ಮಾತು ಸರಿಯಾಗಿತ್ತು,
ಹ್ಞೂ
ಯಾರ್ಯಾರ ಮಾತು ಸರಿಯಾಗ್ಬೇಕಿತ್ತು.
ವಾರದ ಕತೆ ಕಿಚ್ಚನ ಜೊತೆ.
ಹೇಳಿ ಗೈಸ್, ಯಾರ್ಯಾರ ಕತೆ, ಯಾರ್ಯಾರ ಮಾತುಗಳು ಸರಿಯಾಗಬೇಕಾಯ್ತು ಏನು ಕತೆ ಅಂತ. ಈ ಟಾಸ್ಕ್ಗಳಲ್ಲಿ ಏನು ಒಂದು ಗಲಾಟೆಗಳಾಯಿತು ಅದೆಲ್ಲ ನಾನು ಅಕ್ಸೆಪ್ಟ್ ಮಾಡ್ತೀನಿ. ಅದರಲ್ಲಿ ಪರ್ಸ್ಪೆಕ್ಟಿವ್ ಮ್ಯಾಟ್ರ್ ಆಗುತ್ತೆ. ಸ್ವಾರ್ಥ ಅಂತ ಒಬ್ರು ಹೇಳಿದ್ರೆ, ಟೀಮ್ ಅಂತ ಒಬ್ರು ಹೇಳ್ತಾರೆ, ಅದೆಲ್ಲ ಓಕೆ. ಬಟ್ ಅದನ್ನು ಬಿಟ್ಟು ಈ ಅಶ್ವಿನಿ ಮೇಡಮ್ ಆಗ್ಬೋದು, ಜಾನ್ವಿಯವ್ರು ಆಗ್ಬೋದು, ಜಾನ್ವಿಯವ್ರು ಅಂತ ಗಲಾಟೆ ಮಾಡ್ಕೊಳಕ್ಕೆ ಹೋಗಿಲ್ಲ ಅಷ್ಟೊಂದು, ಬಟ್ ಅವ್ರದ್ದು ಒಂದಿಷ್ಟು ಮಾತುಗಳು ಬರ್ತಾಯಿದೆ. ಇನ್ನು ಸುದಿಯವ್ರಾಗ್ಬೋದು, ಸ್ವಲ್ಪ ಜಾಸ್ತಿ ಆಗ್ತಿದೆ ಅಂತ ಅನಿಸುತ್ತೆ. ಇವಾಗಲೇ ಇದಕ್ಕೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಟ್ಟರೆ ಒಳ್ಳೆಯದು, ಇಲ್ಲಾಂದ್ರೆ ಅವ್ರ ಜರ್ನಿ ಸ್ಟಾಪ್ ಆಗುವಂಥ ಸಮಯ ಬರುತ್ತೆ ಆದಷ್ಟು ಬೇಗ. ನೋಡುವ ಏನೇನು ಮಾಡ್ತೀನಿ ಕತೆ ಅಂತ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.